ಲಾಸ್ಟ್ ಒನ್ ಇಯರಲ್ಲಿ Indian equity market hardly 1 or 2%, in fact ಹೇಳಬೇಕಪ್ಪ ಅಂದ್ರೆ ಲಾಸ್ಟ್ 6 ಮಂತ್ಸಲ್ಲಿ ನೆಗೆಟಿವ್ ರಿಟರ್ನ್ನ ಇನ್ವೆಸ್ಟರ್ಸ್ಗಳಿಗೆ ತಂದುಕೊಟ್ಟಿರುತ್ತೆ. ಇದೇ ಎಕ್ಸಾಕ್ಟ್ ಸಂದರ್ಭದಲ್ಲಿ gold ಹಾಗೆ silver ಮೋರ್ ದ್ಯಾನ್ 35%ನಷ್ಟು ರಿಟರ್ನನ್ನು ಜಸ್ಟ್ ಒನ್ ಇಯರಲ್ಲಿ ಆಸ್ ಅ ರಿಟರ್ನ್ ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಸೊ ಇಲ್ಲಿ ಹುಟ್ಟತಕ್ಕಂಥ ಆಬ್ವಿಯಸ್ ಪ್ರಶ್ನೆ ಒಂದು, gold ಅಂಡ್ silver ಇವಾಗಿರೋ ಪರಿಸ್ಥಿತಿಲಿ ಇನ್ವೆಸ್ಟ್ ಮಾಡ್ಬೋದಾ? ಇದ್ರ ಬಗ್ಗೆ ನಾವು ಎನಿವೇ ಮಾತಾಡೇ ಮಾತಾಡ್ತೀವಿ. ಬಟ್ ಮೋರ್ ಇಂಪಾರ್ಟೆಂಟ್ಲಿ investing ದೃಷ್ಟಿಕೋನದಲ್ಲಿ gold ಬೆಟರಾ silver ಬೆಟರಾ, ಯಾವುದರಲ್ಲಿ ಯಾವಾಗ ಇನ್ವೆಸ್ಟ್ ಮಾಡಿದ್ರೆ ಜಾಸ್ತಿ ಲಾಭವನ್ನು ಆಸ್ ಅನ್ ಇನ್ವೆಸ್ಟರ್ ನಾವು ಪಡಿತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ ವಿತ್ ಪ್ರಾಪರ್ ಡೇಟಾ ಪಾಯಿಂಟ್ಸ್ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಸೊ ಲಾಸ್ಟ್ವರೆಗೂ ನೋಡಿ ವಿಡಿಯೋನ, ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಒಂದು ಪಾಯಿಂಟ್ ಮಿಸ್ ಮಾಡಿದ್ರು ಇನ್ನೊಂದು ಅರ್ಥ ಆಗಲ್ಲ ನಿಮಗೆ. ಸೊ ಹಾಗಾಗಿ ಕೊನೆಯವರೆಗೂ ನೋಡ್ತಕ್ಕಂಥದ್ದು ತುಂಬ ಮುಖ್ಯ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಕೊನೆವರೆಗೂ ನೋಡಿ, ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ಇದರಿಂದ ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಹಾಗೆ ಯಾವುದೇ ಒಂದು ವಿಡಿಯೋ ಅಪ್ಡೇಟ್ಸ್ಗಳು ನಮ್ಮ ಕಡೆಯಿಂದ ನಿಮಗೆ ಮಿಸ್ ಆಗಬಾರ್ದು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನ್ ಟೈಮಲ್ಲಿ ವಿಷಯಗಳು ನಿಮಗೆ ತಲುಪಬೇಕು ಅಂತಂದರೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. First of all, gold and silver ಈ ಎರಡೂ ವಿಚಾರ ಏನಿದೆಯೋ ಡೈರೆಕ್ಟ್ ಟು ಡೈರೆಕ್ಟ್ ನಾವು ಕಂಪೇರ್ ಮಾಡೋಕೆ ಆಗಲ್ಲ. Because ಎರಡರ ಯೂಸ್ ಕೇಸ್ ಏನಿದೆಯೋ, ಎರಡನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದಾರೋ ಅದರ ಬೇಸಿಸಲ್ಲಿ ಇದು ಇಂಡಿವಿಜುವಲ್ ಇನ್ಸ್ಟ್ರೂಮೆಂಟ್ಗೆ ಅದರದೇ ಆದಂಥ ಮೌಲ್ಯ ಅದಕ್ಕೆ ಸಿಗುತ್ತೆ ಅಥವಾ ವ್ಯಾಲ್ಯೂ ಡೆರೈವ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಗೋಲ್ಡಿನ ಪ್ರಕಾರ ಸುಮಾರು 43%ನಷ್ಟು ಎಂಟೈರ್ gold ಮೈನ್ ಆಗಿರೋದು ಇವತ್ತಿನ ಮಟ್ಟಿಗೆ ಜ್ಯುವೆಲರಿ ಫಾರ್ಮಲ್ಲಿ ಇರುತ್ತೆ. ಆ್ಯಂಡ್ ಟೋಟಲ್ ಬಾರ್ ಆ್ಯಂಡ್ ಕಾಯಿನ್ಸ್ಗಳು 29%ನಷ್ಟು, ಆಫೀಸ್ ಸೆಕ್ಟರ್ಸ್ಗಳಿಗೆ ಅಫಿಷಿಯಲ್ ಸೆಕ್ಟರ್ಸ್ಗಳು ಪರ್ಚೇಸಸ್ಗಳಾಗಿರ್ತಕ್ಕಂಥದ್ದು 12%, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳಲ್ಲಿ ಅದರೆಲ್ಲ ಯೂಸ್ ಮಾಡ್ತಾರೆ 7%ನಷ್ಟು, ETFs ಅಥವಾ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಮೇನ್ಲಿ ಇವತ್ತಿನ ಮಟ್ಟಿಗೆ ಡಿಜಿಟಲ್ ಫಾರ್ಮಲ್ಲಿ 6%ನಷ್ಟು ಇರುತ್ತೆ, ಇಂಡಸ್ಟ್ರಿಯಲ್ ಪರ್ಪಸ್ಗೆ 2%. ಓವರಾಲ್ ಆಗಿ ನಾವು ನೋಡ್ತೀವಿ ಅಂತಂದರೆ ಗೋಲ್ಡನ್ನು ಸೇಫ್ ಹೆವೆನ್ ಇನ್ಸ್ಟ್ರೂಮೆಂಟ್ ಅಂತ ಕರೀತಾರೆ. ಯಾವಾಗೆಲ್ಲ ಗ್ಲೋಬಲ್ ಲೆವೆಲಲ್ಲಿ ಎಕನಾಮಿಕ್ ಅನ್ಸರ್ಟನಿಟೀಸ್ಗಳಿರುತ್ತೋ ಅಥವಾ ಅನಿಶ್ಚತೆಗಳಿರುತ್ತೋ ಯೂಶ್ವಲಿ gold ಕಡೆಗೆ ಗಮನ ಹೋಗುತ್ತೆ. Why? Because 1971-72ರ ಸಮಯದಿಂದ ಮುಂಚೆ ಏನಿತ್ತು, ಯಾವುದೇ ಒಂದು ಕರೆನ್ಸಿನ ಅವರು ಪ್ರಿಂಟ್ ಹೊಡಿತಾರೆ ಯಾವುದೇ ಒಂದು ದೇಶದಲ್ಲಿ ಅಂತಂದ್ರೂ ಕೂಡ ಅದರ ಹಿಂದೆ gold ಬ್ಯಾಕಪ್ ಇರೋದು. ಗೋಲ್ಡನ್ನು ಸ್ಟೋರೇಜ್ ಆಫ್ ವ್ಯಾಲ್ಯೂ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, because limited in quantity, ಹಾಗೆ ತುಕ್ಕು ಹಿಡಿಯಲ್ಲ ಅಥವಾ ಹಾಳಾಗಲ್ಲ. ಹಾಗಾಗಿ ಒಂದು ವ್ಯಾಲ್ಯೂ ಇದಪ್ಪ ಅನ್ನೋಕ್ಕಂಥ ಒಂದು ವಿಚಾರ ಏನಿದೆಯೋ ಮುಂಚೆಯಿಂದನೂ ಇರ್ತಕ್ಕಂಥದ್ದು ಗೋಲ್ಡ್ಗೆ ವ್ಯಾಲ್ಯೂವನ್ನು ತಂದುಕೊಡುತ್ತೆ. ಸೊ gold ಮೇನ್ ಪರ್ಪಸ್ ಏನಪ್ಪ ಅಂತ ಅಂದರೆ, ಒಂದು ಜ್ಯುವೆಲರಿ ಇಂಡಿಯಾದಲ್ಲಿ ನಾನು ಹೇಳೋ ಅವಶ್ಯಕತೆ ಇಲ್ಲ, ನಮಗೆಲ್ಲ ಆಲ್ರೆಡಿ ಗೊತ್ತಿದೆ. ಬಟ್ ಮೇನ್ಲಿ ಇದನ್ನು ಸೆಂಟ್ರಲ್ ಬ್ಯಾಂಕ್ಸ್ಗಳು ಒಂದು ಸೇಫ್ ಹೆವನ್ ಅಂತ ಯೂಸ್ ಮಾಡ್ತಾರೆ ಅಥವಾ ಸೆಕ್ಯೂರಿಟಿ ಸ್ಟೋರೇಜ್ ಆಫ್ ವ್ಯಾಲ್ಯೂ ಅಂತ ಇಟ್ಕೊಳ್ತಾರೆ. ಏನಾದರೂ ಪ್ರಾಬ್ಲಮ್ ಬಂದರೆ ಇದನ್ನು ಕರೆನ್ಸಿಯಾಗಿ ಯೂಸ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶ gold ಹಿಂದೆ ಇರುತ್ತೆ. But silver is completely different. ಇವತ್ತಿನ ಮಟ್ಟಿಗೆ ಕೆಲವೊಂದಿಷ್ಟು ಪಾಯಿಂಟರ್ಸ್ಗಳಿದೆ, ಲಾಸ್ಟಲ್ಲಿ ನಾನು ಮಾತಾಡ್ತೀನಿ. ಸಿಲ್ವರನ್ನು ಇಂಡಸ್ಟ್ರಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಮೋರ್ ದ್ಯಾನ್ 55%ನಷ್ಟು silver ಏನಿದೆಯೋ ಮೈನ್ ಆಗಿರ್ತಕ್ಕಂಥದ್ದು ಇವತ್ತು ಇಂಡಸ್ಟ್ರಿಯಲ್ ಪರ್ಪಸ್ಗೆ ಯೂಸ್ ಆಗುತ್ತೆ. ಸೋಲಾರ್ ಪ್ಯಾನಲ್ಸ್, ಎಲೆಕ್ಟ್ರಾನಿಕ್ ಬ್ಯಾಟರೀಸ್ಗಳಿರ್ಬೋದು, ಬಯೋ ಬಯೋಸೈಡ್ಸ್ ಇರ್ಬೋದು, ಈ ರೀತಿಯಂತಹ over all manufacturing and industries perspective 58%ನಷ್ಟು industrial application ಇದೆ ಇದರಲ್ಲಿ. ಜ್ಯುವೆಲರಿ 17%, ಫಿಸಿಕಲ್ ಇನ್ವೆಸ್ಟ್ಮೆಂಟ್ಸ್ಗಳು 17%, silver ವೇರಲ್ಲಿ 5%, ಹಾಗೆ ಫೋಟೋಗ್ರಫಿಲೂ ಕೂಡ ಇದನ್ನು ಯೂಸ್ ಮಾಡ್ತಾರೆ 2%ನಷ್ಟು ರಫ್ಲಿ. ಮೇನ್ ಆಗಿ ನಾವು ನೋಡ್ತೀವಿ ಅಂತಂದ್ರೆ ಇಲ್ಲಿ ಕರೆಕ್ಟಾಗಿ ಗಮನ ಕೊಡಿ, this is very very important. Gold ಅನ್ನ ಸ್ಟೋರೇಜ್ ಆಫ್ ವ್ಯಾಲ್ಯೂ ಅಂತ ಸದ್ಯದ ಮಟ್ಟಿಗೆ ಕನ್ಸಿಡರ್ ಮಾಡ್ತಾ ಇರ್ತಕ್ಕಂಥದ್ದು. ಈ ವ್ಯಾಲ್ಯೂ ಮೇನ್ ಆಗಿ ಬರ್ತಾ ಇರ್ತಕ್ಕಂಥದ್ದು ಸೆಂಟ್ರಲ್ ಬ್ಯಾಂಕ್ಸ್ಗಳ ಬೈಯಿಂಗಿಂದ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ silver ಬಂದು ಮ್ಯಾನುಫ್ಯಾಕ್ಚರಿಂಗಿಗೆ ಸಂಬಂಧಪಟ್ಟ ಹಾಗೆ, ಇಂಡಸ್ಟ್ರೀಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಮೇನ್ ರೋಲನ್ನು ಪ್ಲೇ ಮಾಡುತ್ತೆ. ಸೊ ಹಾಗಾಗಿ ಎರಡರ ವ್ಯಾಲ್ಯೂ ಏನಿದೆಯೋ ಬೇರೆ ಬೇರೆ ರೀತಿಯಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾಗಿ ವರ್ಕ್ ಆಗುತ್ತೆ. ಬೇಸಿಕಲಿ gold ಒಂದು ಸ್ಟೆಬಿಲಿಟಿನ ಕೊಡುತ್ತೆ. ಈಗ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಗೋಲ್ಡೇ ಇರ್ಬೋದು, silver ಇರ್ಬೋದು, ಒಂದು ಕಮ್ಯುನಿಟಿ ಅಸೆಟ್ ಥರ ಇಲ್ಲಿ ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಸ್ಟಾಕ್ ಮಾರ್ಕೆಟಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ. ಸ್ಟಾಕ್ ಮಾರ್ಕೆಟಿನ ಥರನೇ ಕಮ್ಯುನಿಟಿ ಮಾರ್ಕೆಟಲ್ಲಿ silver ಆ್ಯಂಡ್ gold ಬ್ರಾಡರ್ ಲೆವೆಲಲ್ಲಿ ಇನ್ವೆಸ್ಟರ್ಸ್ಗಳು ಇನ್ವೆಸ್ಟ್ ಮಾಡ್ತಾರೆ. ಸ್ಪೆಷಲಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇರ್ತಕ್ಕಂಥವ್ರು ಗೋಲ್ಡನ್ನು ಒಂದು ಪೋರ್ಷನ್ ಆಗಿ ಕನ್ಸಿಡರ್ ಮಾಡ್ತಾರೆ ಇನ್ವೆಸ್ಟ್ಮೆಂಟಲ್ಲಿ. ಅಟ್ಲೀಸ್ಟ್ ಒಂದು 10-20% ಏನಾದರೂ ಅವರ ಇಕ್ವಿಟಿ ಪೋರ್ಟ್ಫೋಲಿಯೋದಲ್ಲಿ ಅಥವಾ ಓವರಾಲ್ ಪೋರ್ಟ್ಫೋಲಿಯೋದಲ್ಲಿ ಗೋಲ್ಡನ್ನು ಇಟ್ಕೊಂಡಿರ್ತಾರೆ. ಬಟ್ silver ಹಾಗಲ್ಲ. silver ಲಾಂಗ್ ಟರ್ಮ್ಕಿಂತ ಹೆಚ್ಚಾಗಿ ಶಾರ್ಟ್ ಟರ್ಮಲ್ಲಿ ಬರ್ತಕ್ಕಂತಹ ವಾಲಟಿಲಿಟಿ ಏನಿದೆಯೋ, ಏರುಪೇರಿನ ಗತಿಗಳು ಸಿಲ್ವರ್ಲಿ ಸಿಕ್ಕಾಪಟ್ಟೆ ಇರುತ್ತೆ. ಫಾರ್ ಎಕ್ಸಾಂಪಲ್, ರೀಸೆಂಟ್ 1 ಇಯರ್ ಡೇಟಾನೇ ನೀವು ನೋಡ್ತೀರಾ ಅಂತ ಅಂದರೆ, ಈ ಒಂದು ಎರಡು ಸಿಮಿಲರ್ ರಿಟರ್ನೇ ಕೊಟ್ಟಿದ್ರು ಕೂಡ 5-10%ನಷ್ಟು ಕುಸಿತಗಳು ಸಿಲ್ವರಲ್ಲಿ ಸರ್ವೇ ಸಾಮಾನ್ಯವಾಗಿ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. Silver is a volatile instrument. ಹಾಗೆ ಡಿಪೆಂಡೆನ್ಸಿ ಅದರದ್ದಿರ್ತಕ್ಕಂಥದ್ದು ಇಂಡಸ್ಟ್ರಿಯಲ್ ಆಗಿರೋದ್ರಿಂದ ಎಕನಾಮಿಕ್ ಸಿಚುವೇಶನ್ಸ್ಗಳ ಮೇಲೆ ತುಂಬ ಸೆನ್ಸಿಟಿವ್ ಅಥವಾ ಎಕನಾಮಿಕ್ ಪರಿಸ್ಥಿತಿಗಳ ಮೇಲೆ ಬಹಳ ಸೆನ್ಸಿಟಿವ್ ಆಗಿ ಬಿಹೇವ್ ಆಗುತ್ತೆ. ಹಾಗೆ gold ಉಲ್ಟಾ. gold ಯಾವ ರೀತಿ ಅಂತಂದರೆ, ಎಕನಾಮಿಕಲಿ ಏನಾದರೂ ಪ್ರಾಬ್ಲಮ್ಸ್ಗಳಾಗ್ತಿದೆ, ಈ ರೀತಿಯಂಥ ವಿಚಾರಗಳು ಬರ್ತಾ ಇದೆ ಅಂತಂದರೆ ಗೋಲ್ಡಿನ ಬೆಲೆ ಇನ್ಕ್ರೀಸ್ ಆಗುತ್ತೆ ರೀಸೆಂಟಾಗಿ ಆಗಿರೋ ಹಾಗೆ, ಆ್ಯಂಡ್ ಸ್ಮೂತ್ ಆಗಿ ಇನ್ಕ್ರೀಸ್ ಆಗುತ್ತೆ, ವಾಲಟಿಲಿಟಿ ಕಡಿಮೆ ಇರುತ್ತೆ ಗೋಲ್ಡಲ್ಲಿ. ಇವಾಗ ಬರ್ತಕ್ಕಂತಹ ಮಿಲಿಯನ್ ಡಾಲರ್ ಕ್ವಶನ್ ಏನಪ್ಪಾ ಅಂತಂದರೆ, ಸದ್ಯದ ಪರಿಸ್ಥಿತಿಯಲ್ಲಿ silver ಕೂಡ ಗ್ರೋತ್ ಆಗಿರುತ್ತೆ, gold ಕೂಡ ಗ್ರೋತ್ ಆಗಿದೆ. But at the same time silver gold ratio ಅಂತ ಹೇಳ್ತಾರೆ. ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದು. ಬೇಸಿಕಲಿ ಗೋಲ್ಡಿನ ಬೆಲೆ ಫಾರ್ ಎಕ್ಸಾಂಪಲ್ 100 ರೂಪಾಯಿ ನಡೀತಾ ಇದೆ ಅಂತ ಅನ್ಕೊಳ್ಳೋಣ. silver ಕೂಡ 100 ರೂಪಾಯಿ ನಡೀತಾ ಇದೆ ಅಂತಂದರೆ 100 divided by 100, gold price divided by silver price ಮಾಡಿದರೆ ಒಂದು ಬರುತ್ತೆ. ಸೊ ಈ ರೇಷಿಯೋದ ಬೇಸಿಸಲ್ಲಿ ಸರ್ಟನ್ ಸ್ಟಾಟಿಸ್ಟಿಕ್ಸ್ನ ರೀಸೆಂಟಾಗಿ ನಾವು ಸ್ಟಡಿ ಮಾಡ್ತಾ ಇದ್ವಿ. ರೀಸೆಂಟಾಗಿ ಇನ್ಫಾರ್ಮೇಷನ್ಸ್ ಏನು ಬಂದಿದೆಯೋ ಅದನ್ನು ನಾನು ಇವಾಗ ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಸೊ ಈ ಡೇಟಾ ಪ್ರಕಾರ gold ಹಾಗೆ silver ಬಿಟ್ವೀನಲ್ಲಿರ್ತಕ್ಕಂತಹ ರೇಷಿಯೋ ಏನಿದೆಯೋ ಇದು 88 ಮೇಲೆ ಯಾವಾಗ ಕ್ರಾಸ್ ಆಗುತ್ತೋ ಈ ನಂಬರು, ಆ ಸಂದರ್ಭದಲ್ಲಿ ನೀವು gold ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡಿದರೆ, ತುಂಬ ಇಂಪಾರ್ಟೆಂಟ್, ಕರೆಕ್ಟಾಗಿ ಗಮನಿಸಿದನ, ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡಿದರೆ ಯಾವ ರೀತಿಯಾದಂತಹ ಒಂದು ಬೆನಿಫಿಟನ್ನು ಇದನ್ನು ನಮ್ಗೆ ತಂದು ಕೊಟ್ಟಿದ್ದು, silver ರಿಟರ್ನ್ಸ್ಗಳು ಬಂದಿದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಸೊ ಇದರ ಪ್ರಕಾರ suppose let's say for example 3 ಮಂತ್ಸಿನಲ್ಲಿ 22%ನಷ್ಟು average return ಕೊಟ್ಟಿದೆ. ಅಂದರೆ ಈ ರೇಷಿಯೋ 88ರ ಮೇಲೆ ಕ್ರಾಸ್ ಆಗುತ್ತೆ. ಸಿಲ್ವರಲ್ಲಿ ನೀವು ಇನ್ವೆಸ್ಟ್ ಮಾಡಿದಿರಾ ಅಂತಂದರೆ ಆವ್ರೇಜ್ ಆಗಿ 22%ನಷ್ಟು ಗ್ರೋತ್ ಕಂಡಿರುತ್ತೆ 3 ಮಂತ್ಸಲ್ಲಿ. 17%ನಷ್ಟು ವರ್ಸ್ಟ್ ಕೇಸ್ ಸಿನಾರಿಯೋ ಹೋಗಿರ್ತಕ್ಕಂಥದ್ದು ಯಾವುದೋ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ.
63 ಒಂದು ಮ್ಯಾಕ್ಸಿಮಮ್ 63%ವರೆಗೂ silver ಗ್ರೋತ್ ಆಗಿರುತ್ತೆ. 22%ನಷ್ಟು ಸ್ಟ್ಯಾಂಡರ್ಡ್ ಡಿವಿಯೇಷನ್, ಅಂದರೆ ಏರುಪೇರು ಆಗ್ತಕ್ಕಂಥ ಗತಿಗಳು. ನಾನು ಆಲ್ರೆಡಿ ಹೇಳಿದೆ, ಸಿಲ್ವರ್ಲಿ ಜಾಸ್ತಿ ಇರುತ್ತೆ, ಬಟ್ ಆವ್ರೇಜ್ ರಿಟರ್ನ್ 22% 3 ತಿಂಗಳಲ್ಲಿ ಕಂಡಿರ್ತಕ್ಕಂಥ ಪರಿಸ್ಥಿತಿಗಳು ಹಿಸ್ಟಾರಿಕಲಿ ಟೆಸ್ಟ್ ಮಾಡಿ ನೋಡಿದಾಗ ಇರ್ತಕ್ಕಂಥದ್ದು. ಸಿಮಿಲರ್ಲಿ 6 ಮಂತ್ಸಿನ ಪ್ರಕಾರ ಈಗ 88ರ ಮೇಲೆ ಕ್ರಾಸ್ ಆಯ್ತಪ್ಪ GSR, ಆ ಸಂದರ್ಭದಲ್ಲಿ ನೀವು ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡಿದಿರಾ ಅಂತಂದರೆ ಆವ್ರೇಜ್ ಇನ್ವೆಸ್ಟ್ಮೆಂಟ್ 34%ನಷ್ಟು ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು, 16%ನಷ್ಟು ಮಿನಿಮಮ್ ರಿಟರ್ನ್ ಬಂದಿರತಕ್ಕಂಥದ್ದು, ಮ್ಯಾಕ್ಸಿಮಮ್ 68%ವರೆಗೂ ರಿಟರ್ನ್ ಹೋಗಿದೆ. ಆ್ಯಂಡ್ ನೆಕ್ಸ್ಟ್ 9 ತಿಂಗಳಿಗೆ ನೀವು ವೇಟ್ ಮಾಡ್ತೀರಾ ಅಂತಂದರೆ 35%ನಷ್ಟು ಆವ್ರೇಜ್ ರಿಟರ್ನ್ನ ಕೊಟ್ಟಿರುತ್ತೆ, ಅಥವಾ 35%ನಷ್ಟು ಆವ್ರೇಜ್ ಆಗಿ ರಿಟರ್ನ್ ಬಂದಿರತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ವರ್ಸ್ಟ್ ಕೇಸ್ -9%ನಷ್ಟು ಹೋಗಿರುತ್ತೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ. 88%ವರೆಗೂ ಪಾಸಿಟಿವ್ ರಿಟರ್ನ್ ಕೊಟ್ಟಿದೆ silver. ಆ್ಯಂಡ್ 43%ನಷ್ಟು ಆವ್ರೇಜ್ ಒಂದು ವರ್ಷಕ್ಕೆ ನೀವು ವೇಟ್ ಮಾಡ್ತೀರಾ, ಇವತ್ತು 88 ಕ್ರಾಸ್ ಆಯಿತು GSR, ಆ ಸಂದರ್ಭದಲ್ಲಿ ನೀವು ಇನ್ವೆಸ್ಟ್ ಮಾಡಿದಿರಾ ಸಿಲ್ವರಲ್ಲಿ ಅಂತಂದರೆ ಆವ್ರೇಜ್ 43%ನಷ್ಟು ಗ್ರೋತನ್ನು silver ರಿಟರ್ನ್ ತಂದು ಕೊಟ್ಟಿರುತ್ತೆ. ನೆಕ್ಸ್ಟ್ ಒಂದು ವರ್ಷದಲ್ಲಿ ಮಿನಿಮಮ್ 12%ನಷ್ಟು ಗ್ರೋತ್ ಕಂಡಿದೆ, 74%ನಷ್ಟು ಮ್ಯಾಕ್ಸಿಮಮ್ ಗ್ರೋತ್ ಆಗಿರತಕ್ಕಂಥದ್ದು. ಸ್ಟ್ಯಾಂಡರ್ಡ್ ಡಿವಿಯೇಷನ್ 20-25. ಅಂದರೆ ಬೇಸಿಕಲಿ ಈ ಡೇಟಾ ಪ್ರಕಾರ ಒಂದು ಸತಿ gold ರೇಷಿಯೋ ಇದೇನಿದೆಯೋ, gold silver ರೇಷಿಯೋ ಕ್ರಾಸ್ ಆಯಿತು 88 ಲೆವೆಲ್ ಅಂತಂದರೆ ಪ್ರೈಸಿನ ಪ್ರಕಾರ ಸ್ಟ್ರೆಚ್ ಆಗಿದೆ ಅಂತ ಅರ್ಥ. ಅಂದರೆ ಗೋಲ್ಡಲ್ಲಿ ಜಾಸ್ತಿ ಇನ್ವೆಸ್ಟ್ ಆಗಿಬಿಟ್ಟಿದೆ, ಸಿಲ್ವರ್ಲಿ ಅವಕಾಶಗಳು ಪೆಂಡಿಂಗ್ ಇದೆ ಅಂತಕ್ಕಂಥ ವಿಷಯವನ್ನು ಇದು ಇಂಡಿಕೇಟ್ ಮಾಡುತ್ತೆ. ಆ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿದ್ರೆ worst to worst case scenario ನೋಡ್ತೀವಿ ಅಂತಂದರೆ 17%, ಅದು 3 ತಿಂಗಳು. 6 ತಿಂಗಳಿಗೆಲ್ಲ ವೇಟ್ ಮಾಡ್ತೀನಿ ಅಂತಂದ್ರೆ ಅದು 9%ಗೆ ಬಂದಿರುತ್ತೆ. ವರ್ಸ್ಟ್ ಕೇಸ್ ಸಿನಾರಿಯೋ ನೆಗೆಟಿವ್ ಹೋಗಿರ್ತಕ್ಕಂಥದ್ದು. ಬಟ್ ಒಂದು ವರ್ಷಕ್ಕೆ ನೀವು ವೇಟ್ ಮಾಡ್ತೀರಾ ಅಂತಂದರೆ ಯಾವಾಗ GSR 88 ಮೇಲೆ ಹೋಗಿ ಅಥವಾ gold silver ratio 88 ಮೇಲೆ ಕ್ರಾಸ್ ಆಗಿ ನೀವು ಇನ್ವೆಸ್ಟ್ ಮಾಡಿ ಆದಮೇಲೆ ಒಂದು ವರ್ಷ ವೇಟ್ ಮಾಡ್ತೀರಾ ಅಂತಂದರೆ 12%ನಷ್ಟು ಮಿನಿಮಮ್ ರಿಟರ್ನ್ ಕೊಟ್ಟಿರುತ್ತೆ. ಹಿಸ್ಟರಿಕಲಿ ಟೆಸ್ಟೆಡ್, ಇದು 100% ಮತ್ತು ಫ್ಯೂಚರಲ್ಲಿ ಆಗುತ್ತೆ ಅಂತ ಹೇಳ್ತಿಲ್ಲ, but as per the testing data average 43%ನಷ್ಟು ಗ್ರೋತನ್ನು silver ಕಂಡಿರುತ್ತೆ ಓವರ್ ಆಲ್ ಹಿಸ್ಟರಿಕಲಿ ನಾವು ನೋಡ್ತೀವಿ ಅಂತಂದರೆ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಚಾರ್ಟಿನ ಪ್ರಕಾರ ಎರಡು ಇಂಪಾರ್ಟೆಂಟ್ ಮಾಹಿತಿಗಳಿದೆ. ಒಂದು ಕಡೆಯಿಂದ silver ಆ್ಯಂಡ್ ಗೋಲ್ಡಿನ ಚಾರ್ಟನ್ನು ನಾನು ಪ್ಲಾಟ್ ಮಾಡಿರ್ತೀನಿ. ಈ ಬ್ಲೂ ಲೈನ್ ಏನು ಕಾಣಿಸ್ತಾ ಇದೆಯೋ ಇಲ್ಲಿ, ಇದು ಬೇಸಿಕಲಿ ಗೋಲ್ಡಿನ ಮೂಮೆಂಟನ್ನು ಇಂಡಿಕೇಟ್ ಮಾಡುತ್ತೆ. ಪಿಂಕ್ ಲೈನ್ ಏನಿದೆಯೋ ಇದು silver ಲೈನನ್ನು ಇಂಡಿಕೇಟ್ ಮಾಡುತ್ತೆ. ಕೆಳಗಡೆಗೆ GSR zones ಅಂತ ಏನಿದೆಯೋ ಬೇಸಿಕಲಿ ಇದು ಸಿಂಪಲ್ ಆಗಿ ಫಾರ್ಮುಲೇಟ್ ಮಾಡ್ಕೊಳ್ಬೋದು. ಬೇಸಿಕಲಿ ಈಗ gold ಪ್ರೈಸ್ ಏನಿರುತ್ತೋ gold price divide by silver ಮಾಡ್ಕೊಂಡ್ರೆ ಈ ಒಂದು ರೇಷಿಯೋ ನಮಗೆ ಸಿಗುತ್ತೆ. ಸದ್ಯದ ಕಂಡೀಷನ್ಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಆ್ಯಸ್ ಅಪ್ ನಾವು 91, ರೈಟ್, 91.69. ಅಂದರೆ silver gold ಎರಡಕ್ಕೂ ಕಂಪೇರ್ ಮಾಡಿದ್ರೆ gold ತುಂಬ ಸ್ಟ್ರೆಚ್ ಆಗಿಬಿಟ್ಟಿದೆ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ. ಸೊ ಇದು ಸಿಲ್ವರಲ್ಲಿ ಆಪರ್ಚುನಿಟಿ ಇದೆ ಸದ್ಯದ ಕಂಡೀಷನ್ಗೆ ಅನ್ನೋದನ್ನು ಪ್ರೆಸೆಂಟ್ ಮೂಮೆಂಟಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಅಗೇನ್ ಎಷ್ಟು ದಿನಕ್ಕವರೆಗೂ ನೀವು ಆಪರ್ಚುನಿಟೀಸ್ಗಳು ಬರ್ಬೋದು, ನಾನು ಆಲ್ರೆಡಿ ಮಾತಾಡಿದೆ. ಒಂದು ವರ್ಷದ ಹೋಲ್ಡಿಂಗ್ ಪೀರಿಯಡ್ಗೆ ನೋಡ್ತೀರಾ ಅಂತಂದರೆ ಏನೇನೆಲ್ಲ ರಿಟರ್ನ್ಸ್ಗಳು ಪಾಸಿಬಿಲಿಟೀಸ್ಗಳಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಹಿಸ್ಟಾರಿಕಲಿ ನಾವು ಟೆಸ್ಟ್ ಮಾಡಿ ನೋಡಿದ್ದೀವಿ. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, 2020 ಪೀರಿಯಡಲ್ಲಿ ಮಾರ್ಕೆಟ್ ಬೀಳುತ್ತೆ. So blue line gold actually ಆ ಒಂದು ಸಂದರ್ಭದಲ್ಲಿ ಪಾಸಿಟಿವ್ ಮೊಮೆಂಟಮ್ ಕೊಡುತ್ತೆ. Because gold ಅಂತಕ್ಕಂಥದ್ದು ಯಾವಾಗ ಕ್ರೈಸಿಸ್ಗಳಿರುತ್ತೋ ಆ ಸಂದರ್ಭದಲ್ಲಿ ಪಾಸಿಟಿವ್ ರಿಟರ್ನ್ನ ಕೊಡುತ್ತೆ. ಬಟ್ silver ಇಂಡಸ್ಟ್ರಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಎಕನಾಮಿಕ್ ವ್ಯವಸ್ಥೆಗಳು ತೀರಾ ಹದಗೆಡ್ತಾ ಇದೆ ಅಂತಂದರೆ ಆ್ಯಕ್ಚುಲಿ silver ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗಮನಿಸಿ, silver ಎಷ್ಟು ಬಿದ್ದಿದೆ ಅಪ್ರಾಕ್ಸಿಮೇಟ್ಲಿ 2020 ಪೀರಿಯಡಲ್ಲಿ 30-35%. And it is very common ಸಿಲ್ವರಲ್ಲಿ invest ಮಾಡಬೇಕು ಅಂತಂದರೆ ಹೈ ರಿಸ್ಕ್ ಇನ್ವೆಸ್ಟರ್ಸ್ಗಳಿಗೆ ಮಾತ್ರ ಇದು, because 15-20%ನಷ್ಟು ಓವರಾಲ್ ವೇರಿಯೇಷನ್ಸ್ಗಳು ಆಗ್ತಾನೆ ಇರುತ್ತೆ ಸಿಲ್ವರಲ್ಲಿ. ಸೊ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತಂದರೆ, ಒಂದು ಸತಿ ಎಕನಾಮಿಕ್ ರಿಕವರಿ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತಂದಾಗ, ಫಾರ್ ಎಕ್ಸಾಂಪಲ್ ಮಾರ್ಚ್ 2020 ಅಲ್ವಾ, ಆ ಟೈಮಲ್ಲಿ ಈ ನಂಬರ್ 120 ಹೋಗಿತ್ತು. ಯಾವುದು gold silver ರೇಷಿಯೋ ನೀವು ನೋಡ್ತೀರಾ ಅಂತಂದರೆ ತೀರಾ ಸ್ಟ್ರೆಚ್ ಆಗ್ಬಿಟ್ಟಿತ್ತು. ಐದರ್ silver ಬಿದ್ದು ಹೋಗಬೇಕು, ಸರಿಯಾಗಿ silver ಬಿದ್ದಿರಬೇಕು, ಅಥವಾ gold ತುಂಬ ರೈಸ್ ಆಗಿರಬೇಕು, ಆವಾಗ ಮಾತ್ರ ಈ ರೇಷಿಯೋ ಮೇಲೆ ಹೋಗುತ್ತೆ. ಮಾರ್ಚಿಂದ ಆಗಸ್ಟ್ 2020, ಮಾರ್ಚ್ ಅಂದರೆ April, May, June, July, August, 5 ತಿಂಗಳ ಪೀರಿಯಡಲ್ಲಿ ಮೋರ್ ದ್ಯಾನ್ 100%ನಷ್ಟು ಗ್ರೋತನ್ನು silver ರ್ಯಾಲಿ ಕಂಡಿತ್ತು. ಇದು ಒನ್ ಟೈಮ್ ಅಲ್ಲ, ಮಲ್ಟಿಪಲ್ ಟೈಮ್ಸು ಆಗಿರ್ತಕ್ಕಂಥ ಸಿಚುವೇಶನ್ಸ್ಗಳು ಕೂಡ ಇದೆ. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು. 2008 ಸಿನಾರಿಯೋ ನೋಡೋಣ. 2008ಅಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು, ನಮ್ಗೆ ಗೊತ್ತು. 2008 ಪೀರಿಯಡಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಆವಾಗ ಎಕ್ಸಾಕ್ಟ್ ಸಿಚುವೇಶನ್ ನೋಡಿ. ಪಿಂಕ್ ಲೈನ್ ಆಲ್ಮೋಸ್ಟ್ 55%ನಷ್ಟು ಕುಸಿತ silver ಆಗೋಗ್ಬಿಟ್ಟಿತ್ತು. ಬಟ್ ಒಂದು ಸತಿ ಎಕನಾಮಿಕ್ ರಿಕವರೀಸ್ಗಳು ಸ್ಟಾರ್ಟ್ ಆದಮೇಲೆ ಗ್ರೋತ್ ಯಾವ ರೀತಿ ಆಗಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ರೈಟ್? ಸೊ ಇಲ್ಲಿಂದ ನೀವು ನೋಡ್ತೀರಾ ಅಂತಂದರೆ ಮೋರ್ ದ್ಯಾನ್ 400%ನಷ್ಟು ಗ್ರೋತು ವಿತಿನ್ 2 ಇಯರ್ಸಲ್ಲಿ silver ಕಂಡಿತ್ತು ಆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ. ಮೋರಲ್ ಏನು ಅಂತಂದರೆ, and opposite is also true, ನೀವು ಅದನ್ನು ಗಮನಿಸಬೇಕಾಗತ್ತೆ. Because ಒಂದು ಸತಿ ಆ ರೀತಿ ಅಂತ ರ್ಯಾಲಿ ಕಂಡಾದ್ಮೇಲೆ ಗೋಲ್ಡಲ್ಲಿ ಸ್ಟೆಬಿಲಿಟಿ ಜಾಸ್ತಿ ಇರುತ್ತೆ, gold ಸ್ಟೇಬಲ್ ಆಗಿ ಮೂವ್ ಆಗುತ್ತೆ. ಬಟ್ silver ಆ ರೀತಿ ಆಗಲ್ಲ. ಸಿಲ್ವರಲ್ಲಿ ಏನು ಅಂತಂದರೆ ತೀರಾ ಎಕನಾಮಿಕ್ ಸಿಚುವೇಶನ್ಸ್ಗಳು ಹದಗೆಡ್ತಾ ಇದೆ ಅಂತಂದರೆ ಈ ರೀತಿಯಾಗಿ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. It is a high risk investment instrument, but at the same time ಯಾವಾಗೆಲ್ಲ ಪರಿಸ್ಥಿತಿಗಳು ಬರುತ್ತೋ, ಈ ರೀತಿಯಾದಂಥ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗುತ್ತೋ, ಯೂಶುವಲಿ silver ಗೋಲ್ಡ್ಕಿನ್ನ ಬೆಟರ್ ಪರ್ಫಾರ್ಮ್ ಆಗುತ್ತೆ. ಹಿಸ್ಟಾರಿಕಲಿ ಕೂಡ ನಾವು ಟೆಸ್ಟ್ ಮಾಡಿದ್ದೀವಿ. ಸದ್ಯದ ಕಂಡೀಷನ್ಗೆ ಇದು 91 ಇರುತ್ತೆ. ಸೊ ಇದರರ್ಥ ಡೈರೆಕ್ಟಾಗಿ ಹೋಗಿ ಸಿಲ್ವರಲ್ಲಿ ಕನ್ವರ್ಟ್ ಮಾಡ್ಬಿಡೋದ, ಗೋಲ್ಡಿನ ಬದಲು ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡ್ಬಿಡೋದ, ಆ ರೀತಿಯಾಗಿ ನಾನು ಹೇಳ್ತಿಲ್ಲ. ಇದ್ರ ಬಗ್ಗೆ ಕನ್ಕ್ಲೂಷನ್ ನಾನು ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ GSR indicator ಏನಿದೆಯೋ ನಾನು ಪರ್ಸನಲ್ ಆಗಿ ಡೆವಲಪ್ ಮಾಡ್ಕೊಂಡಿರ್ತಕ್ಕಂಥದ್ದು ಟ್ರೇಡಿಂಗ್ ವ್ಯೂವಲ್ಲಿ. I don't know ಇದನ್ನು ಪಬ್ಲಿಷ್ ಮಾಡ್ಬೋದಾ, ಯಾವ ರೀತಿ ಮಾಡ್ಬೋದು ನನಗೆ ಐಡಿಯಾ ಇಲ್ಲ. ಸಪೋಸ್ ಮಾಡಿದೆ ಅಂತಂದರೆ ಇದನ್ನು ನಮ್ಮ ವಾಟ್ಸಪ್ ಕಮ್ಯುನಿಟಿಲಿ ಶೇರ್ ಮಾಡಿರ್ತೀನಿ. ಸೊ ಇನ್ ಕೇಸ್ ನೀವು ಆ ಒಂದು ವಾಟ್ಸಪ್ ಕಮ್ಯುನಿಟಿಲಿ ಇಲ್ಲ ಅಂತಂದರೆ ಫ್ರೀ ಆಗಿರುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಜಾಯ್ನ್ ಆಗ್ಬೋದು. ಬೇಸಿಕಲಿ ಏನಾದ್ರು ಅಪ್ಡೇಟ್ಸ್ಗಳಿದ್ರೆ, ನನ್ನ ಕಡೆಯಿಂದ ಏನಾದ್ರು ವಿಷಯಗಳನ್ನು ಶೇರ್ ಮಾಡ್ಕೊಳ್ಬೇಕು ಇಮಿಡಿಯೇಟ್ಲಿ ಲೈವ್ ಮಾರ್ಕೆಟ್ ಸಿಚುವೇಶನ್ಸ್ಗಳಲ್ಲಿ ಅಥವಾ ಹೊರಗಡೆಗಿದ್ದಾಗ ಇಮಿಡಿಯೇಟ್ಲಿ ಶೇರ್ ಮಾಡ್ಕೋಬೇಕು ಅಂದರೆ ಆ ಒಂದು ಚಾನಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನೀವಿಲ್ಲ ಅಂತಂದರೆ ಜಾಯ್ನ್ ಆಗ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ. ಸೊ ಇವಾಗ final conclusion. Point number 1, ಸ್ಟೆಬಿಲಿಟಿಗೋಸ್ಕರ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋದಲ್ಲಿ gold ಅಥವಾ ಸಿಲ್ವರ್ನ ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ಅಗೇನ್ silver ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ ಅಲ್ಲ, ಶಾರ್ಟ್ ಟರ್ಮಲ್ಲಿ ಅವಕಾಶಗಳಿದ್ದಾಗ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ನಾವು ಇನ್ವೆಸ್ಟ್ ಮಾಡ್ಬೋದು ಸಿಲ್ವರಲ್ಲಿ. ಇದು ಎರಡನೆಯ ಪಾಯಿಂಟ್. ಮೂರನೇ ಇಂಪಾರ್ಟೆಂಟ್ ಪಾಯಿಂಟ್, ವೆರಿ ರೀಸೆಂಟಾಗಿ ಆಗಿರ್ತಕ್ಕಂಥ ಬದಲಾವಣೆ ಏನು ಅಂತಂದರೆ, ಯೂಶ್ವಲಿ ಸೆಂಟ್ರಲ್ ಬ್ಯಾಂಕ್ಸ್ಗಳು ಗೋಲ್ಡನ್ನು ಒಂದು ಕರೆನ್ಸಿಯಾಗಿ ಹೋಲ್ಡ್ ಮಾಡುತ್ತೆ. ಬಟ್ ರಷ್ಯಾ ಸೆಂಟ್ರಲ್ ಬ್ಯಾಂಕ್ ಸಿಲ್ವರನ್ನು ಅಕ್ಯುಮುಲೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ as a backup plan. For at least 20 years until recently ಯಾವುದೇ ರೀತಿಯಾದಂತಹ ಒಂದು ಪ್ರೀಷಿಯಸ್ ಮೆಟಲ್ ಗೋಲ್ಡನ್ನು ಬಿಟ್ಟು ಸೆಂಟ್ರಲ್ ಬ್ಯಾಂಕ್ಸ್ಗಳು ಸೇವ್ ಮಾಡ್ಕೊಂಡಿರಲ್ಲ, ಬಟ್ ಸಿಲ್ವರನ್ನ ಸೇವ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ ರಷ್ಯನ್ ಬ್ಯಾಂಕ್. ಸಪೋಸ್ ಈ ಪ್ಯಾಟರ್ನನ್ನು ಬೇರೆ ಸೆಂಟ್ರಲ್ ಬ್ಯಾಂಕ್ಸ್ಗಳೇನಾದ್ರು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಒಂದು ಸಿಚುವೇಶನಲ್ಲಿ ಸಿಲ್ವರ್ಗೆ ಅಡಿಷ್ನಲ್ ಬೂಸ್ಟ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇದು ಒಂದು ಕಡೆಯಿಂದ. ಎರಡನೇದ್ದು, ಸದ್ಯಕ್ಕೆ GSR value ಅಥವಾ ಬೇಸಿಕಲಿ gold silver ರೇಷಿಯೋ ಪ್ರಕಾರ gold ತುಂಬ ರ್ಯಾಲಿ ಆಗಿಬಿಟ್ಟಿದೆ. ಸಿಲ್ವರಲ್ಲಿ ಆಪರ್ಚುನಿಟೀಸ್ಗಳು ಏನಿದೆಯೋ ನೆಕ್ಸ್ಟ್ ಬರ್ತಕ್ಕಂಥ ಒಂದು 3 ತಿಂಗಳಿರ್ಬೋದು, 3 ತಿಂಗಳು ತುಂಬ ಶಾರ್ಟ್ ಪೀರಿಯಡ್ ಆಯಿತು, ಅಟ್ಲೀಸ್ಟ್ ಒಂದು 6 ಮಂತ್ಸ್ 12 ಮಂತ್ಸ್ ಪೀರಿಯಡಲ್ಲಿ ನಾವು ನೋಡ್ತೀವಿ ಅಂತಂದರೆ ಸಿಲ್ವರಲ್ಲಿ ಅಡಿಷ್ನಲ್ ಒಂದು ಎಡ್ಜ್ ಇವತ್ತಿನ ಕಾಲಕ್ಕೆ ನಮಗಿದೆ ಆ್ಯಸ್ ಪರ್ the data. ಪಾಸಿಬಿಲಿಟೀಸ್ಗಳು ಆಗಿರ್ತಕ್ಕಂಥ ಸಿಚುವೇಶನ್ಸ್ಗಳನ್ನ ನೋಡಿಕೊಂಡು ಸರ್ಟನ್ ಡಿಸಿಷನ್ಸ್ಗಳನ್ನ ರಿಸ್ಕನ್ನು ತಗೊಳ್ತಾರೆ ಇನ್ವೆಸ್ಟರ್ಸ್ಗಳು. 100% ಗ್ಯಾರಂಟಿಡ್ ಆಗೇ ಆಗುತ್ತೆ ಅಂತಲ್ಲ. ಸೊ ಸಮ್ ಪೋರ್ಷನನ್ನು ಸೇ ಫಾರ್ ಎಕ್ಸಾಂಪಲ್ ಇವಾಗ ಗೋಲ್ಡಲ್ಲಿ ನೀವು ಇನ್ವೆಸ್ಟ್ ಮಾಡಿರ್ತೀರಾ, ಆಲ್ರೆಡಿ ಒಂದು ಒಳ್ಳೆ ಪ್ರಾಫಿಟ್ ಬಂದಿದೆ, ರೀಸೆಂಟಾಗಿ ಕೂಡ ಸಿಕ್ಕಿದ್ರು, ತುಂಬ ಖುಷಿಯಿಂದ ಹೇಳ್ತಾ ಇದ್ರು, ನಿನ್ನೆ ತಾನೇ ಸಿಕ್ಕಿದ್ರು ನನಗೆ ಒಬ್ಬ ಇನ್ವೆಸ್ಟರ್, ನಮ್ಮ ಸಬ್ಸ್ಕ್ರೈಬರ್, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ ಒಳ್ಳೆ ಪ್ರಾಫಿಟ್ ಬಂದಿದೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ರು. ಸೊ ಬೇಸಿಕಲಿ ಗೋಲ್ಡಲ್ಲಿ ಒಂದು ಸರ್ಟನ್ ಪ್ರಾಫಿಟ್ ನಿಮಗೆ ಬಂದಿದೆ ಅಂತಂದರೆ, ಸೇ ಈಗ 100%ಅಲ್ಲಿ ಒಂದು 20-30% ನೀವು ಗೋಲ್ಡಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೆ ಮೇ ಬಿ ಒಂದು 10%ನಷ್ಟು silver ಕಡೆಗೆ ಪುಷ್ ಮಾಡ್ಬೋದು ಈಗಿರೋ ಪರಿಸ್ಥಿತಿಯಲ್ಲಿ. ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ ಅಲ್ಲ ಇದು, ಬಟ್ ಆಪರ್ಚುನಿಟಿ ಪ್ರಕಾರ ಈ ರೀತಿಯಾಗಿರುತ್ತೆ. ರಿಸ್ಕ್ ಇದೆಯಾ? 100% ಇದೆ. ಆ್ಯಂಡ್ ವಾಲಟಿಲಿಟಿ ಕೂಡ ಜಾಸ್ತಿನೇ ಇರುತ್ತೆ ಸಿಲ್ವರಲ್ಲಿ. ಗೋಲ್ಡಿಂದ ಕಂಪ್ಲೀಟ್ ಎಕ್ಸಿಟ್ ಆಗಿ ಅಂತಕ್ಕಂಥ ವಿಚಾರವಾಗಿ ನಾನು ಹೇಳ್ತಿಲ್ಲ, because gold is a safe haven. ಯಾವುದೇ ಒಂದು ಸಂದರ್ಭದಲ್ಲೂ ಗ್ಲೋಬಲ್ ಎಕನಾಮಿಕ್ ಸಿಚುವೇಶನ್ಸ್ಗಳು ಸರಿ ಇಲ್ಲ ಅಂತಂದರೆ ಗೋಲ್ಡಲ್ಲಿ ಜಾಸ್ತಿ ಅಮೌಂಟ್ ಇನ್ಕ್ಲೂಡ್ ಆಗುತ್ತೆ. ಹಾಗೆ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇರೋದ್ರಿಂದ ಇವನ್ gold ಕೂಡ ಪಾಸಿಟಿವ್ ಪರ್ಸ್ಪೆಕ್ಟಿವ್ ಇಟ್ಕೊಂಡಿರ್ತಾರೆ ಸುಮಾರು ಅನಲಿಸ್ಟ್ಗಳು ಇವತ್ತಿನ ಕಾಲಕ್ಕೆ. ಹವೆವರ್ ಶಾರ್ಟ್ ಟರ್ಮಲ್ಲಿ silver ಕಡೆಗೆ ಸ್ವಲ್ಪ ಗಮನ ಹೋಗ್ಬೋದು ಇನ್ವೆಸ್ಟರ್ಸ್ಗಳದ್ದು. ಮಲ್ಟಿಪಲ್ ಫ್ಯಾಕ್ಟರ್ಸ್ಗಳು ಇದರಿಂದ ಇರುತ್ತೆ. ಇಂಡಸ್ಟ್ರಿಯಲ್ ಗ್ರೋತ್, ಈಗ ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಎಕನಾಮಿಕ್ ಸಿಚುವೇಶನ್ಸ್ಗಳು ಈಗ ಸದ್ಯಕ್ಕೆ ಸರಿ ಇಲ್ಲ, ಬಟ್ ಎಕನಾಮಿಕ್ ರಿಕವರಿ ಒಂಚೂರು ಕಾಣೋಕೆ ಸ್ಟಾರ್ಟ್ ಆದ್ರೂ ಕೂಡ ಗೋಲ್ಡನ್ನು ಔಟರ್ ಪರ್ಫಾರ್ಮ್ ಮಾಡುತ್ತೆ, ಗೋಲ್ಡನ್ನು ಬೀಟ್ ಮಾಡುತ್ತೆ silver ಆ ರೀತಿಯಂಥ ಸಂದರ್ಭದಲ್ಲಿ, at least for a short period of time. ಎಷ್ಟು 6 ತಿಂಗಳು 1 ವರ್ಷದ ಪೀರಿಯಡ್ಗೆ ಈ ರೀತಿಯಂಥ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.